ನಮಸ್ತೆ, ನಾನು ಡಾಕ್ಟರ್ ಅನಿತಾ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯ ವೈದ್ಯೆ. ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ವಿವೇಕಾನಂದ ಹೆಲ್ತ್ ಗ್ಲೋಬಲಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ಇಂದಿನ Swadishta Aahara ಕಾರ್ಯಕ್ರಮದಲ್ಲಿ ನಾವು ಚಿಕ್ಕ ಮಕ್ಕಳು, ಬೆಳೆಯುವಂಥ ಮಕ್ಕಳು ಏನೆಲ್ಲ ಆಹಾರ ಪದ್ಧತಿಯನ್ನ ಫಾಲೋ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಬೆಳಿಗ್ಗೆ ಸಾಮಾನ್ಯವಾಗಿ ಎದ್ದಾಗ ಮಕ್ಕಳು ಹಾಲಿನ ಜೊತೆಗೆ ಸ್ವಲ್ಪ ಬೆಲ್ಲವನ್ನು ಕೂಡ ಯೂಸ್ ಮಾಡ್ಬೋದು. ಉಸಿರಾಟದ ತೊಂದರೆಗಳೇನಾದರೂ ಇದ್ರೆ ಮಕ್ಕಳಲ್ಲಿ ಸ್ವಲ್ಪ ಹಾಲಿಗೆ ಅರಿಶಿನ ಕೂಡ ಯೂಸ್ ಮಾಡ್ಬೋದು. ಅರಿಶಿನ ಪೌಡರ್ನ ಮಿಕ್ಸ್ ಮಾಡಿ ಕೂಡ ತಗೋಬೋದು. ಸೊ ಬ್ರೇಕ್ಫಾಸ್ಟಿಗೆಲ್ಲ ಯಾವ ಥರದ ಆಹಾರ ಪದ್ಧತಿಯನ್ನ ಫಾಲೋ ಮಾಡಬೇಕು ಅಂದ್ರೆ, ಮಕ್ಕಳಿಗೆ ನ್ಯೂಟ್ರಿಷನ್ ಅಂದ್ರೆ ಪೋಷಕಾಂಶಗಳ ಅವಶ್ಯಕತೆ ಇರುತ್ತೆ. ಬೆಳೆಯೋ ಮಕ್ಕಳಲ್ಲಿ ಸಾಕಷ್ಟು ಪೋಷಕಾಂಶಗಳನ್ನ ಹೇಗೆ ನಾವು ಒದಗಿಸ್ಬೇಕು ಅಂದ್ರೆ, ಕೆಲವೊಂದು ಮಲ್ಟಿಗ್ರೇನ್ಗಳನ್ನೆಲ್ಲ ಮಿಕ್ಸ್ ಮಾಡಿ ಇನ್ಸ್ಟೆಂಟ್ ದೋಸೆಯನ್ನ ಮಾಡಬೇಕು. ದೋಸೆಗೆ ಯಾವ ಥರದ್ದೆಲ್ಲ ಪಲ್ಯಗಳನ್ನ ಕೊಡ್ಬೋದು ನೀವು? ಎಲ್ಲ ಡಯಟ್ರಿ ರಿಚ್ ಫೈಬರ್ ಇರುವಂತಹ ಕ್ಯಾರೆಟು, ಬೀಟ್ರೂಟು, ಬೀನ್ಸ್ನ ಎಲ್ಲ ಚೆನ್ನಾಗಿ ಪಲ್ಯನ ಮಾಡಿ ಕೂಡ ಈ ದೋಸೆಗಳಿಗೆ ಕೊಡ್ಬೋದು. ಮಕ್ಕಳು ಮಲ್ಟಿಗ್ರೇನ್ ದೋಸೆನ ಇಷ್ಟಪಡ್ತಾ ಇಲ್ಲ ಅಂತಂದ್ರೆ ನೀವು ಸೆಪ್ರೇಟಾಗೂ ಕೂಡ ಕೊಡ್ಬೋದು. ಅಂದ್ರೆ ರಾಗಿ ಹಿಟ್ಟಿನ ದೋಸೆನೇ ಮಾಡ್ಬೋದು, ಗೋಧಿ ಹಿಟ್ಟಿನ ದೋಸೆನೇ ಮಾಡ್ಬೋದು, ಮತ್ತೆ ಜೋಳದ ಹಿಟ್ಟಿನ ದೋಸೆ ಕೂಡ ಮಾಡ್ಬೋದು. ಈ ದೋಸೆ ಪ್ರತಿದಿನ ದೋಸೆ ತಿಂದು ತಿಂದು ಖಂಡಿತ ಮಕ್ಳಿಗೂ ಕೂಡ ಬೋರ್ ಆಗುತ್ತೆ. ಸೊ ಅಂಥದ್ದೇ ಬೇರೆ ದಿನಗಳಲ್ಲಿ ನೀವು ಪಲಾವ್ನ ಸೊ ಎಲ್ಲಾ ತರಕಾರಿಗಳನ್ನ ಯೂಸ್ ಮಾಡಿ ಪಲಾವ್ ಕೊಡೋದು. ಪಲಾವಿನ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಬೇಕು. ಮಕ್ಕಳಿಗೆ ತುಪ್ಪದ ಕೂಡ ಅವಶ್ಯಕತೆ ಅವಶ್ಯಕತೆ ಇದೆ. ಸೊ ಮಕ್ಕಳಿಗೆ ತುಪ್ಪದಲ್ಲೂ ಕೂಡ ಜಾಸ್ತಿ ಆಹಾರವನ್ನ ನೀವು ಪ್ರಿಪೇರ್ ಮಾಡಿ ಕೊಡೋದು ತುಂಬಾ ಉತ್ತಮ ಆಗುತ್ತೆ. ಮತ್ತೆ ನೀವು ಮಿಡ್ ಸ್ನ್ಯಾಕ್ಸ್ ಕೂಡ ಕಳಿಸ್ಬೇಕಾಗತ್ತೆ ಮಕ್ಕಳಿಗೆ. ಆ ಟೈಮಲ್ಲಿ ಮಕ್ಕಳು ಆದಷ್ಟು ಬರೀ ಹಸಿ ತರಕಾರಿ ಆದಂಥ ಕ್ಯಾರೆಟ್ನ ತಿನ್ನೋದಾಗಿರ್ಬೋದು, ಅಥವಾ ಸೌತೆಕಾಯಿ ತಿನ್ನೋದಾಗಿರ್ಬೋದು, ಬೀಟ್ರೂಟು, ಹೀಗೆ ಬೇರೆ ಮತ್ತೆ ಹೆಸರು ಕಾಳನ್ನ ನೆನೆ ಹಾಕಿ ಸ್ವಲ್ಪ ಉಪ್ಪು ಮತ್ತೆ ತುಪ್ಪನೂ ಹಾಕು ಕೂಡ ಕೊಳ್ಸ್ ಕಳಿಸ್ಬೋದು ನೀವು. ಅದನ್ನ ಮಧ್ಯೆ ಬ್ರೇಕ್ಫಾಸ್ಟ್ ಆದ ನಂತರ ಮಧ್ಯೆ ಮಿಡ್ ಸ್ನ್ಯಾಕ್ಸ್ ಟೈಮಲ್ಲಿ ಮಕ್ಕಳು ಇದನ್ನ ಸೇವಿಸ್ಬೋದು. ನಂತರ ಮಧ್ಯಾಹ್ನ ನಿಮಗೆ ಮತ್ತೆ ಏನು ಯೋಚನೆ ಮಾಡ್ಬೇಕಾಗುತ್ತೆ, ಮಕ್ಳಿಗೆ ಏನೆಲ್ಲ ಕೊಡಿಸ್ ಕೊಡ್ಬೇಕಾಗುತ್ತೆ ಮಧ್ಯಾಹ್ನ? ಇವಾಗ ಬೆಳಿಗ್ಗೆ ದೋಸೆ ಅಥವಾ ಪಲಾವ್ ಆಯ್ತು. ಸೊ ಮಧ್ಯಾಹ್ನದ ಐಟಮಲ್ಲೂ ಕೂಡ ನೀವು ಚೆನ್ನಾಗಿ ತುಪ್ಪ ಹಾಕಿ ಅನ್ನ ಮಾಡಿ ಅದಕ್ಕೆ ಎಲ್ಲಾ ತರಕಾರಿಗಳನ್ನ ಯೂಸ್ ಮಾಡುವಂತಹ ಸಾಂಬಾರ್ನು ಕೂಡ ಕೊಡ್ಬೋದು, ಪಲಾವ್ ಕೂಡ ಕೊಡ್ಬೋದು ಮಧ್ಯಾಹ್ನಕ್ಕೆ. ಮತ್ತು ಅಥವಾ ಜೋಳದ ರೊಟ್ಟಿ, ತರಕಾರಿ ಪಲ್ಯಗಳನ್ನ ಕೂಡ ನೀವು ಮಧ್ಯಾಹ್ನ ಟೈಮಲ್ಲಿ ಕೊಡ್ಬೋದು. ಮತ್ತೆ ಮಕ್ಕಳು ಸಂಜೆ ಬಂದಾಗ ಯಾವ ಥರದ್ದೆಲ್ಲ ಸ್ನ್ಯಾಕ್ಸ್ನ ಕೊಡಬೇಕು? ಖಂಡಿತ ಮಕ್ಕಳು ಬರೀ ಆಚೆ ಫುಡ್ಗಳನ್ನ ತಿನ್ಬೇಕು ಅಂತ ಇಷ್ಟಪಡ್ಬೋದು. ಬಟ್ ನಾವು ದೊಡ್ಡವರು ಮಕ್ಕಳ ಪೋಷಕಾಂಶಗಳನ್ನ, ಅವರ ಆಹಾರವನ್ನ ನಾವು ಗಮನದಲ್ಲಿಟ್ಕೊಂಡು ಅವರ ಆರೋಗ್ಯವನ್ನ ಕಾಪಾಡ್ಕೊಳ್ಳೋಕೆ ಫ್ರೂಟ್ ಜ್ಯೂಸ್ನ ಕೊಡ್ಬೋದು. ನೀವು ಬರೀ ಪ್ಲೇನ್ ಫ್ರೂಟ್ ಜ್ಯೂಸ್ ಕೊಟ್ರೆ ಮಕ್ಳು ಖಂಡಿತ ಇಷ್ಟಪಡಲ್ಲ. ಸೊ ಅದಕ್ಕೆ ಬೇಕಿದ್ರೆ ಸ್ವಲ್ಪ ಬೆಲ್ಲವನ್ನ ಯೂಸ್ ಮಾಡ್ಬೋದು ನೀವು, ಹನಿ ಕೂಡ ಯೂಸ್ ಮಾಡ್ಬೋದು. ತುಂಬ ಸ್ವಲ್ಪ ಮಕ್ಕಳಿಗೆ ಕುಡಿಯೋಕ್ಕೆ ಸ್ವಲ್ಪ ಟೇಸ್ಟ್ ಕೂಡ ಅನ್ಸ್ಬೋದು. ಕೆಲವೊಂದು ಜ್ಯೂಸ್, ತರಕಾರಿ ಜ್ಯೂಸ್ಗಳು ಕೂಡ ನೀವು ಉಪ್ಪು, ಜೀರಿಗೆ ಪುಡಿ ಕೂಡ ಹಾಕ್ಬೋದು. ಸೊ ಅವಾಗ ಮಕ್ಳಿಗೆ ಅಟ್ಲೀಸ್ಟ್ ಕುಡಿಬೇಕು ಅನ್ಸುತ್ತೆ. ಸೊ ಯಾವೆಲ್ಲ ನೀವು ತರಕಾರಿ ಜ್ಯೂಸ್ಗಳನ್ನ ಕುಡು, ಖಂಡಿತ ಕ್ಯಾರೆಟ್ ಜ್ಯೂಸು, ಬೀಟ್ರೂಟ್ ಜ್ಯೂಸು, ಕೆಲವೊಂದು ಗಾರ್ಡ್ ವೆಜಿಟೇಬಲ್ ಜ್ಯೂಸನ್ನು ಕೂಡ ನೀವು ಕೊಡ್ಬೋದು. ಖಂಡಿತವಾಗಿ ಹಣ್ಣಿನ ಕೂಡ ಯಾವುದೇ ಲಿಮಿಟ್ಸ್ ಇರಲ್ಲ. ಬೆಳೆಯೋ ಮಕ್ಕಳಿಗೆ ಯಾವುದೇ ಥರದ ನೀವು ಹಣ್ಣಿನ ಜ್ಯೂಸ್ನು ಕೂಡ ಕೊಡ್ಬೋದು. ಆ್ಯಪಲ್ ಆಗಿರ್ಬೋದು, ಪೊಮೊಗ್ರೆನೇಟ್ ಆಗಿರ್ಬೋದು, ಸಪೋಟ ಜ್ಯೂಸ್ ಆಗಿರ್ಬೋದು, ಹೀಗೆ ಇಲ್ಲೊಂದು ಮೆಲನ್ ಜ್ಯೂಸ್ ಲೈಕ್ ಕಲ್ಲಂಗಡಿ, ಕರ್ಬೂಜ, ಈ ಥರ ಎಲ್ಲ ಹಣ್ಣುಗಳ ಜ್ಯೂಸ್ನು ಕೂಡ ನೀವು ಸಂಜೆ ಟೈಮಲ್ಲಿ ಕೊಡ್ಬೋದು. ಮತ್ತೆ ಮಕ್ಕಳಿಗೆ ನೀವು ಸಂಜೆ ಹಾಲಿನ ಬದಲು ಫ್ರೂಟ್ ಜ್ಯೂಸ್ ಕೊಡೋದೇ ತುಂಬ ಉತ್ತಮ. ಮಧ್ಯಾಹ್ನ ಹೊತ್ತು ಮತ್ತೆ ರಾತ್ರಿ ಹೊತ್ತು ಮಕ್ಕಳಿಗೆ ಸ್ವಲ್ಪ ಪ್ರಮಾಣದಲ್ಲಿ ಮಜ್ಜಿಗೆ ಕೂಡ ಕೊಡ್ಬೇಕಾಗತ್ತೆ. ಮಜ್ಜಿಗೆ ಮಕ್ಕಳ ಜೀರ್ಣಕ್ರಿಯೆಯನ್ನ ಇಂಪ್ರೂವ್ ಮಾಡೋಕ್ಕೆ ಮಜ್ಜಿಗೆಯನ್ನು ಕೂಡ ಕೊಡ್ಬೋದು ನೀವು. ಆದ್ರೆ ಉಸಿರಾಟದ ತೊಂದರೆ ಇದ್ದು ಈ ಕೋಲ್ಡು ಇದ್ದಾಗೆಲ್ಲ ನೀವು ಮಜ್ಜಿಗೆಯನ್ನ ಕೊಡಬಾರ್ದು. ಮಕ್ಕಳಲ್ಲಿ ಮಲಬದ್ಧತೆ ಕೂಡ ಜಾಸ್ತಿ ಇರುತ್ತೆ. ಮಕ್ಕಳಿಗೆ ನೀರಿನ ಪ್ರಮಾಣ ಎಷ್ಟು ಕುಡಿಬೇಕು, ಹೇಗ್ ಕುಡಿಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಅವರೆಲ್ಲ ಯಾವಾಗ ಬೇಕು ಅವಾಗ ನೀರು ಕುಡಿತಾರೆ. ಅವಾಗ ನೀರಿನ ಅಂಶ ಕೂಡ ಕಡಿಮೆ ಆದ್ರೆ ಮಕ್ಕಳಲ್ಲಿ ಖಂಡಿತವಾಗಿ ಡೈಜೆಷನ್ ಚೆನ್ನಾಗಿರಲ್ಲ. ಸೊ ಅದ ಕಾರಣ ನೀವು ಡೈಜೆಷನ್ ಜಾಸ್ತಿ ಮಾಡ್ಬೇಕಂದ್ರೆ ಈ ತರ ಜ್ಯೂಸ್ ಕೊಡೋದಾಗಿರ್ಬೋದು, ಡಯಟ್ರಿ ಫೈಬರ್ ರಿಚ್ ಫುಡ್ಸ್ ಇರೋದನ್ನೆಲ್ಲ ನೀವು ಖಂಡಿತವಾಗಿ ಎಲ್ಲ ಮಕ್ಕಳಿಗೂ ಕೂಡ ಕೊಡ್ಬೇಕಾಗತ್ತೆ. ಸೊ ಖಂಡಿತವಾಗಿಯೂ ಪ್ರತಿದಿನ ನೀವು ಹಣ್ಣಿನ ಜ್ಯೂಸ್ ಕುಡ್ತಾ ಇದ್ರೆ ಅಥವಾ ಮಿಡ್ ಸ್ನ್ಯಾಕ್ಸ್ ಬರೀ ತರಕಾರಿನ ಕೊಟ್ರೆ ಯಾವ ಮಕ್ಳು ಇಷ್ಟಪಡಲ್ಲ. ಸೊ ಆಕರ್ಷಕವಾಗಿ ಅವ್ರಿಗೆ ಏನೆಲ್ಲ ಕೊಡ್ಬೋದು ಅಂದ್ರೆ ನೀವು ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ಬೋದು, ಅಥವಾ ಡ್ರೈ ಫ್ರೂಟ್ಸ್ ಬೇರೆ ಥರ ಎಲ್ಲ ಸ್ನ್ಯಾಕ್ಸ್ ಮಾಡ್ಬಿಟ್ಟು ಮಕ್ಕಳಿಗೆ ಮಿಡ್ ಸ್ನ್ಯಾಕ್ಸ್ ಥರನೂ ಕೊಡ್ಬೋದು. ಈವನ್ ಸಂಜೆ ಕೂಡ ಖಂಡಿತವಾಗಿ ಪ್ರತಿದಿನ ನೀವು ಒಂದೇ ಥರದ ತರಕಾರಿ ಒಂದೇ ಥರ ಹಣ್ಣುಗಳು ಬೋರ್ ಆಗುತ್ತೆ. ಸೊ ಅದಕ್ಕೆ ಮಕ್ಳುಗಳಿಗೆ ಕೆಲವೊಂದ್ಸಲ ಫ್ಲಾಕ್ಸ್ ಸೀಡ್ಸ್ನ ಅಷ್ಟೇ, ಅಂದ್ರೆ ಅಗಸೆ ಬೀಜನ ಹುರಿದ್ಬಿಟ್ಟು ಪೌಡರ್ ಮಾಡಿ ಅದನ್ನ ಕೂಡ ಕೊಡ್ಬೋದು, ಅಥವಾ ಅದ್ರದ್ದು ಲಡ್ಡು ಮಾಡ್ಬೋದು. ಮತ್ತೆ ಬೇರೆ ಥರದ್ದೆಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಮಿಕ್ಸ್ ಮಾಡಿ ಲಡ್ಡು ಕೊಡ್ಬೋದು ನೀವು. ಹಾಲಿಗೂ ಕೂಡ ಈ ಡ್ರೈ ಫ್ರೂಟ್ಸ್ ಪೌಡರ್ ಮಾಡಿಕೊಂಡು ಸಂಜೆ ಹೊತ್ತೂ ಕೂಡ ಕೊಡ್ಬೋದು ನೀವು. ಬೆಳಿಗ್ಗೆ ಹೊತ್ತು ಕೂಡ ಈ ಡ್ರೈ ಫ್ರೂಟ್ಸ್ ಪೌಡರ್ನ ಮಿಲ್ಕ್ ಜೊತೆ ಕೂಡ ಮಿಕ್ಸ್ ಮಾಡಿ ಕೊಡ್ಬೋದು. ಮತ್ತೆ ಖಂಡಿತವಾಗಿ ರಾತ್ರಿ ಆಹಾರ ಕೂಡ ಮಿತವಾಗಿ ಸಾಕಷ್ಟು ಪೋಷಕಾಂಶಗಳಿರುವಂಥದ್ದನ್ನೇ ಊಟಕ್ಕೆ ಮಕ್ಕಳಿಗೆ ಕೊಡಿ.